Hello,
Non feeding frocks, feeding frocks ತಿರ್ಗಾ ರೀಸ್ಟಾಕ್ ಆಗಿದೆಯಾ?
yes, we are back with beautiful feeding tops ಅಂತ ಹೇಳ್ಬೋದು. ಇದು ಫ್ರಾಕ್ ಅಂತಾನು ಹೇಳ್ಬೋದು.
ಓಕೆ,
ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿದೆ.
ತುಂಬ ಸಕ್ಕತ್ತಾಗಿದೆ,
ಇದೆಲ್ಲ ಬಂದು ಕಂಪ್ಲೀಟ್ಲಿ ಜಾರ್ಜೆಟ್ ಮೆಟೀರಿಯಲ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ.
ಸಾಫ್ಟಾಗಿದೆ,
ಹಾಗೆ ಲೈನಿಂಗು ಅಷ್ಟೇ ನೋಡಿ,
ವಿತ್ ಲೈನಿಂಗ್ ಕೊಟ್ಟಿದ್ದಾರೆ. ಓಕೆ, ಸಾಫ್ಟಾಗಿದೆ ಲೈನಿಂಗು.
ತುಂಬ ಸಾಫ್ಟ್ ಆಗಿರುತ್ತೆ. ಹಾಗೆ ಸೈಡ್ ಜಿಪ್ಪರ್ ಇರುತ್ತೆ ನೋಡಿ, ಈ ರೀತಿ ಫೀಡ್ ಮಾಡ್ಕೊಳ್ಳಿಕ್ಕೆ ತಾಯಂದಿರಿಗೆ ಅಂತಾನೆ ಮಾಡಿಸಿರುವಂತಹ ಟಾಪ್ ಇದು.
ಓಕೆ,
ಸೂಪರ್ ಆಗಿದೆ, ಕ್ವಾಲಿಟಿನೂ ಅಷ್ಟೇ. ಹಾಗೆ ಸ್ಲೀವ್ಸ್ ನೋಡಿ, ಇಲ್ಲಿ ಬಲೂನ್ ಸ್ಲೀವ್ಸ್ ತರ ಇದೆ, ಅರ್ಥ ಆಗ್ತಿದ್ಯಾ ನೋಡಿ,
ಸ್ಲೀವ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ. ಸ್ಲೀವ್ಸ್ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ, ಡಿಸೈನ್ ಎಲ್ಲ.
ತುಂಬಾ ಚೆನ್ನಾಗಿದೆ ಡಿಸೈನ್
ಓಕೆ,
ನೋಡಿ, ಎಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಗೆ ಇಲ್ಲಿ ಸ್ಕ್ಯಾಲಪ್ ಬಾರ್ಡರ್ ತರ ಕಟಿಂಗ್ ಅನ್ನ ಮಾಡಿಸಿದೀವಿ. ಇದು ಅಷ್ಟೇ ಸೂಪರ್ ಆಗಿದೆ. ನಂಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು. ಹಾಗೆ ನೆಕ್ ಪ್ಯಾಟ್ರನ್ ಅಷ್ಟೇ ಸ್ಕ್ಯಾಲಪ್ ಅಲ್ಲೇ ಮಾಡಿಸಿರುವಂಥದ್ದು. ಮತ್ತೆ ಇಲ್ಲಿ ಸ್ಮಾಲ್ ಬಟನ್ ಅನ್ನ ಕೊಟ್ಟಿದ್ದೀವಿ, so that in case ತಲೆ ಹೋಗಲ್ಲ ಮೇಡಮ್, ತಲೆ ದಪ್ಪ ಇದೆ ನನಗೆ, ಫ್ರಾಕ್ ಕತ್ತು ಚಿಕ್ಕ ಆಯಿತು ಅನ್ನೋರಿಗೆ ಬೆಸ್ಟ್ ಅಂತ ಹೇಳಿ.
Okay,
ಸೊ ಇದರಲ್ಲಿ ವೆರೈಟೀಸ್ ಇದೆ.
ಓಕೆ
As usual price ₹999, free shipping ಅನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ. ರಬಿಯಾ ಹಿಂದೆ ನೋಡ್ತಾ ಇರ್ಬೋದು, ಇಲ್ಲಿ ಟೆಸಲ್ ಕೊಟ್ಟಿದ್ದಾರೆ ನೋಡು.
ಓಕೆ
ನನಗೆ ಎಕ್ಸೆಲ್ ಲೂಸ್ ಇದೆ, ಗೊತ್ತಾಗ್ತಿದ್ಯಾ?
ಓಕೆ,
ಬಟ್ ಟೆಸಲ್ ಕೊಟ್ಟಿರೋದ್ರಿಂದ ಬೆನಿಫಿಟ್ ಏನಂದ್ರೆ ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀಟಾಗಿ ಟೈಯನ್ನು ಮಾಡ್ಕೋಬೋದು ನೋಡಿ, ತುಂಬ ಚೆನ್ನಾಗಿದೆ.
ಕಟ್ಕೋಬೋದು. ಓಕೆ, ಚೆನ್ನಾಗಿದೆ. ಹಾಂ, ಓಕೆ, ಇದಕ್ಕೇನಾದರೂ ಆಫರ್ ಕೊಡಿ ಮೇಡಮ್.
ಆಫರ್ ತುಂಬ ದಿನ ಆಗಿದೆ ಅಲ್ಲ, ಸಾಕಷ್ಟು ಜನ ಬಂದು ಬಂದು ಬೈಕೊಂಡು ಹೋಗಿರೋರು ಇದ್ದಾರೆ, ಎಸ್ಪೆಷಲಿ ಫೀಡಿಂಗ್ ಬೇಕು ಅಂತ.
ಹಾಂ,
ಸೊ ಆಫರ್ ಏನು ಕೊಡೋಣ ಅಂದರೆ, 3 ತೆಗೆದುಕೊಳ್ಳಿ, 100 rupees discount.
Okay, ಚೆನ್ನಾಗಿದೆ.
Okay ಅಲ್ಲ? ಆ್ಯಸ್ ಯೂಶುವಲ್ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಹಾಂ, ಡಿಸ್ಕೌಂಟ್ ಇರುತ್ತೆ.
3 ತೆಗೆದುಕೊಂಡ್ರೆ 100 ರುಪೀಸ್ ಡಿಸ್ಕೌಂಟ್ ಇರುತ್ತೆ. ಇದು ಈ ರೀತಿ ಬರುತ್ತೆ. ಕೆಳಗಡೆ ನೋಡಿ ಫ್ರಾಕ್ ಥರ ಫ್ರಿಲ್ ಕೂಡ ಕೊಟ್ಟಿದ್ದೀವಿ, ಆಯಿತಾ?
ಫ್ರಿಲ್. ಓಕೆ,
ಸೊ ನೋಡಿ ಕಾಂಬಿನೇಷನ್ಸ್ ನೋಡು.
ತುಂಬ ಚೆನ್ನಾಗಿದೆ.
ಸೊ ಈ ರೀತಿ ಕಾಲರ್ ನೆಕ್ ಕೂಡ ಇದೆ. ಇದರಲ್ಲಿ ಏನಪ್ಪ ಅಂದರೆ ನಿಮಗೆ ಫ್ರಂಟ್ ಜಿಪ್ ಬರುತ್ತೆ, ಹಾಗೆ ಇದೆಲ್ಲ ಬಂದು ಸೈಡ್ ಜಿಪ್ ಆಗಿರುತ್ತೆ.
ಜಿಪ್ ಬರುತ್ತೆ,
ಸೂಪರ್ ಆಗಿದೆ ಕಾಂಬಿನೇಷನ್ಸ್ ಅಂತೂ, ಕ್ವಾಲಿಟಿನೂ ಅಷ್ಟೇ ನೆಕ್ಸ್ಟ್ ಲೆವೆಲ್ಗಿದೆ.
ತುಂಬ ಚೆನ್ನಾಗಿದೆ.
ನೋಡಿ ಎಷ್ಟೆಲ್ಲ ವೆರೈಟೀಸ್ ಇದೆ ಅಂತ. ಫ್ರಂಟ್ ಜಿಪ್ಗಳು ಒಂದಷ್ಟಿದ್ದಾವೆ, ಹಾಗೆ ಸೈಡ್ ಜಿಪ್ಗಳು ಇದ್ದಾವೆ. ನಿಮಗೆ ಯಾವ್ದು ಅನುಕೂಲನೋ ಅದನ್ನು ನೀವು ತೆಗೆದುಕೋಬಹುದು, ಆಯಿತಾ?
ತುಂಬ ಚೆನ್ನಾಗಿದೆ ಈ ಪ್ಯಾಟರ್ನ್, ತುಂಬ ಸಕ್ಕತ್ತಾಗಿದೆ ಈ ಸತಿ ಮಾಡಿಸಿರೋದು.
ಅಲ್ಲ, ಇದು ಚೆನ್ನಾಗಿದೆ. ಪ್ರತಿಯೊಂದು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸಲ್ಲೇ ಮಾಡಿಸಿರುವಂಥದ್ದು. ಎಲ್ಲನೂ ಕೂಡ ಮೈ ಮೇಲೆ ಹಿಡಿದು ನಾನು ತೋರಿಸ್ತೀನಿ ಒಮ್ಮೆ.
ಓಕೆ,
ಒಂದು ಸತಿ ನೀವು ಗ್ಲ್ಯಾನ್ಸ್ ಮಾಡಿಕೊಂಡ್ರೆ ನಿಮಗೆ ಯಾವ ರೀತಿ ಇದೆ ಅಂತ ಗೊತ್ತಾಗುತ್ತೆ. ಸಾಕಷ್ಟು ಐಟಮ್ ಬಂದಿದೆ, ಆಯಿತಾ? ಲಾಸ್ಟ್ ಸತಿಗಿನ್ನ ಈ ಸತಿ ಕಲರ್ ಜಾಸ್ತಿ ಮಾಡಿಸಿದ್ದೀವಿ. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಸಖತ್ತಾಗಿದೆ ಈ ಕಲರ್, ತುಂಬ ಚೆನ್ನಾಗಿದೆ.
ಸೊ ಇದರಲ್ಲೂ ಕೂಡ as usual side zip, ಆಯಿತಾ?
okay,
ಕ್ವಾಲಿಟಿ ಮಾತ್ರ ಹೇಳೋದೇ ಬೇಕಾಗಿಲ್ಲ, ಆ ರೀತಿ ಇದೆ.
ತುಂಬ ಚೆನ್ನಾಗಿ.
ಇನ್ವಿಸಿಬಲ್ ಜಿಪ್ಪನ್ನೇ ಹಾಕ್ಸಿದ್ದೀವಿ.
ಈ ಕಲರ್ ತುಂಬ ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ. ಯಾವ್ಯಾವ ಸೈಜಲ್ಲಿ ಅವೈಲೇಬಲ್ ಇದೆ?
M, L, XL, XXL ಸೈಜಲ್ಲಿ ಅವೈಲೇಬಲ್ ಇದೆ ರವಿಯಾ.
ಓಕೆ, ಇದು XXL size.
ನೋಡಿ XXL ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಸಕ್ಕತ್ತಾಗಿದೆ ಈ ಕಲರ್. ಈ ಕಲರು ತುಂಬ ಚೆನ್ನಾಗಿದೆ.
ಹಾಗೆ ಇದು ನೋಡಿ
ಇದು M size.
M size.
ಈ ಕಲರ್ ತುಂಬ ಸಕ್ಕತ್ತಾಗಿದೆ ಈ ಕಲರ್.
ಇದು ನೋಡಿ, ಇದು ಲಾಸ್ಟ್ ಟೈಮ್ ಕೂಡ ತರಿಸಿದ್ವಿ ಸ್ಟಾಕು, ಈ ಸತಿ ಕೂಡ ತರಿಸಿದೀವಿ. ಸುಮಾರು ಒಂದು 9 ಪೀಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
ಓಕೆ, ಈ ಕಲರ್ ತುಂಬ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಆಲ್ಮೋಸ್ಟ್ ಎಲ್ಲಾನು ಸ್ವಲ್ಪ ಪಿಂಕ್ ಪಿಂಕ್ ಶೇಡಲ್ಲೇ ತರಿಸಿದೀನಿ. ತುಂಬಾ ಜನ ಪಿಂಕ್ ಶೇಡಲ್ಲೇ ಲಾಸ್ಟ್ ಟೈಮು ಕೇಳ್ತಿದ್ರು. ಸೊ ಹಾಗಾಗಿ ಪಿಂಕು, ಗ್ರೀನು ಆ ಥರನೇ ತರಿಸಿದೀನಿ.
ಓಕೆ, ತುಂಬ ಚೆನ್ನಾಗಿದೆ ಫ್ಲವರ್,
ಇದು ನೋಡಿ, ಗ್ರೀನಲ್ಲಿ ಎಷ್ಟು ಚೆನ್ನಾಗಿದೆ, ಫ್ಲೋರಲ್ ಪ್ರಿಂಟ್ ಇದೆ.
ಚೆನ್ನಾಗಿದೆ ಈ ಕಲರು.
ನನ್ನ ಹೈಟ್ ಬಂದು 5.3, ನನ್ನ ವೇಟ್ ಬಂದು 75 kg ಇದ್ದೀನಿ. ನಾನು ವೇರ್ ಮಾಡಿರೋ ಸೈಜ್ ಬಂದು XL.
Okay, ಈ ಕಲರು ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಓಕೆ,
ಇದು ನೋಡಿ,
ತುಂಬ ಚೆನ್ನಾಗಿದೆ ಇದು.
Purplish blue. ಇದು ನೋಡಿ, ಕಾಲರ್ ನೆಕ್ ಬರುತ್ತೆ, ಹಾಗೆ ವಿ ಪ್ಯಾಟರ್ನ್ ಅನ್ನ ಮಾಡಿಸಿದೀವಿ.
ಓಕೆ, ಸಕ್ಕತ್ತಾಗಿದೆ.
ಸೈಡ್ ಜಿಪ್ ಆಸ್ ಯೂಶುವಲ್. ಈಗ ಇಷ್ಟು ಏನ್ ನೋಡಿದ್ರಿ, ಇದಿಷ್ಟು ಬಂದು ಆ ಕಡೆ ಈ ಕಡೆ ಸೈಡ್ ಜಿಪ್ ಇದೆ. ಫ್ರಂಟ್ ಜಿಪ್ ಅಲ್ಲಿ ಎರಡು ಪ್ಯಾಟರ್ನ್ ತರಿಸಿದೀನಿ, ಅದನ್ನ ತೋರಿಸ್ತೀನಿ.
ಓಕೆ ಓಕೆ,
ಸೊ ಇದು ನೋಡಿ, ಇದೇನಪ್ಪಾ ಅಂದ್ರೆ ಕಾಲರ್ ನೆಕ್, ಹಾಗೆ ಇದು ನೋಡಿ ಫ್ರಂಟ್ ಜಿಪ್.
ಫ್ರೆಂಡ್ಶಿಪ್ ಬರುತ್ತೆ.
ನೋಡಿ, ಆರಾಮಾಗಿ ಮಗುಗೆ ಹಾಲು ಕೊಡ್ತೀನಿ ಅನ್ನೋರ್ಗೆ ಇದು ಬೆಸ್ಟಲ್ಲಿ ಬೆಸ್ಟ್.
Okay
ಹೊರಗಡೆ ಹೋಗ್ಬೇಕು ಅಂದ್ರೂ ಕೂಡ ಆರಾಮ್ಸೆ ವೇರ್ ಮಾಡ್ಬೋದು. ಇದೆಲ್ಲ ಮತ್ತೆ ಇನ್ವಿಸಿಬಲ್ ಜಿಪ್ ಆಗಿರೋದ್ರಿಂದ ನಿಮಗೆ ಕಾಣಿಸೋದು ಇಲ್ಲ.
ಓಕೆ,
ಸೇಮ್ ಸ್ನೇಹಿತರೆ, ನಾನು ಹೇಳ್ದಂಗೆ M, L, XL, XXL ಇಷ್ಟೇ ಸೈಜಲ್ಲಿ ಅವೈಲೇಬಲ್ ಇರೋದು. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate 999 rupees, free shipping ಇರುತ್ತೆ. ಮೂರು ತೆಗೆದುಕೊಂಡ್ರೆ 100 ರುಪೀಸ್ ಡಿಸ್ಕೌಂಟ್ ಆಗುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
thank you.